ಇದೇ ಎಳ್ಳು, ಇದೇ ಬೆಲ್ಲ, ಗುಂಡ ಬೆಲ್ಲ, ಗುಂಡ ಬೆಲ್ಲ ಇದು. ಈ ಸರಿನಾ ಪುಸಜ್ಜಿ ಎಳ್ಳು ಬೆಲ್ಲ ಮಾಡಿಲ್ಲ. ಹೋ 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 ಹೋ. ಇದೇ ಎಳ್ಳು ಬೆಲ್ಲ, ಇದೇ ಎಳ್ಳು ಬೆಲ್ಲ, ಎಳ್ಳು ಬೆಲ್ಲ ಇದನ್ನೇ ಹಿಂಗೆ ತಿಂಬೋದು. ಏನಮ್ಮ ಏನಮ್ಮ ಎಳ್ಳು ಬೆಲ್ಲ ಇದೇನೆ ಎಳ್ಳು ಬೆಲ್ಲ ಪುಸಜ್ಜಿಗೆ ಸರಿನಾ? ಪುಸಜ್ಜಿ ಎಳ್ಳು ಬೆಲ್ಲ ಏನು ಮಾಡಿಲ್ಲ ಈ ಸರಿನಾ? ಗುಂಡ ಗುಂಡ ಬೇಬಿನೇ ಎಳ್ಳು ಬೆಲ್ಲ ಎಲ್ಲನ. ಹೋ ಹೋ ಹೋ.
ಗುಂಡು, ಏನ್ ಮಾಡ್ತಾ ಇದೀಯಪ್ಪ? ಗುಂಡು ಬೇಬಿ, ಏನ್ ಮಾಡ್ತಾ ಇದೀಯಾ? ಬಸ್ ಬಿಡ್ತಾ ಇದೀಯಾ? ಬಸ್ ಬಿಡ್ತಾ ಇದೀಯಾ? ಅಬ್ಬಾ, ಏಯ್, ಏನ್ ಸಮಾಚಾರ? ಏನ್ ತಿಂಡಿ ತಿಂದೆ? ಉಪ್ಪಿಟ್ಟು ತಿಂದೆ? ಹ್ಮ್ ಉಪ್ಪಿಟ್ಟು ತಿಂದಿಲ್ವೇ? ಉಪ್ಪಿಟ್ಟು ತಿಂದೆ? ಯಾಕಲ್ಲ, ಏನಾಯ್ತಪ್ಪ?
ತಲೆಗೆ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿಸ್ಕೊಂಡೈತೆ ನಮ್ಮ ಆನಂದ್ ಸೂರ್ಯ. ತಲೆಗೆ ಎಣ್ಣೆ ಆಯಿಲ್ ಮಸಾಜ್ ಮಾಡ್ಕೊಂಡೈತೆ. ಈಗ ಹೋಗಿ ಸ್ನಾನ ಮಾಡ್ಕೊಂಡು ಬರುತ್ತೆ ನಮ್ಮ ಆನಂದ್ ಸೂರ್ಯ. ಮನಿಕಂಡೈತೆ. ಈಗ ಹೋಗಿ ಅಜ್ಜಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬತ್ತೈತೆ. ಅಜ್ಜಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬತ್ತೈತೆ. ಎಣ್ಣೆ ಹಚ್ಚೈತೆ ಎಲ್ಲನ, ಎಣ್ಣೆ ಆಯಿಲ್ ಮಸಾಜ್ ಮಾಡೈತೆ ತಲೆಗೆಲ್ಲ, ತಲೆಗೆಲ್ಲ ಆಯಿಲ್ ಮಸಾಜ್ ಮಾಡೈತೆ. ಈಗ ಹೋಗಿ ಸ್ನಾನ ಮಾಡಿಸಿ ಕರ್ಕೊಂಬರುತ್ತೆ ಅಜ್ಜಿ. ಊಟ ಮಾಡೈತೆ ಆಗ್ಲೇ. ಈಗ ಹೋಗಿ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬರ್ತೈತೆ ಹೋಗಿ ಅಜ್ಜಿ ಆನಂದ್ ಸೂರ್ಯನ್ಗೆ. ಮನಿಕಂಡೈತೆ. ನಮ್ಮ ಆನಂದ್ ಸೂರ್ಯ ಊಟ ಮಾಡೈತೆ ಆಗ್ಲೇ. ಸ್ನಾನಕ್ಕೆ ಹೋಗಕ್ಕೆ ರೆಡಿ ಆಗ್ತಾ ಐತೆ. ಎಣ್ಣೆ ಹಚ್ಕೊಂಡೈತೆ ಎಲ್ಲ, ತಲೆಗೆಲ್ಲ ಎಣ್ಣೆ ಹಚ್ಕೊಂಬಿಟ್ಟೈತೆ. ಆಯಲ್ ಆಯಿಲ್ ಮಸಾಜ್ ಮಾಡೈತೆ ಅಜ್ಜಿ ತಲೆಗೆ. ಆಯಿಲ್ ಮಸಾಜ್ ಮಾಡ್ಕೊಂಡು ನಮ್ಮ ಆನಂದ್ ಸೂರ್ಯ ಸ್ನಾನಕ್ಕೆ ಹೋಗಕ್ಕೆ ರೆಡಿಯಾಗ್ಯವನೆ ನಮ್ಮ ಆನಂದ್ ಸೂರ್ಯ. ಏಯ್ ಆನಂದ್ ಸೂರ್ಯ, ಬಾ ಬಾ ಇಲ್ಲಿ. ಏನೇನು ಊಟ ಮಾಡ್ದಪ್ಪ? ಏರೋಪ್ಲೇನು ಏರೋಪ್ಲೇನ್ ತಗೊಂಡು ಆಟ ಆಡ್ತೀಯಾ? ಎಲ್ಲಿಗೆ ಹೋಗ್ತೀಯಾ ಏರೋಪ್ಲೇನ್ ತಗೊಂಡು? ನಮ್ಮ ಆನಂದ್ ಸೂರ್ಯ ಆಯಿಲ್ ಮಸಾಜ್ ಮಾಡ್ತೀವಿ, ಮಾಡಿದ್ದೀವಿ. ಈಗ ಸ್ನಾನಕ್ಕೆ ಕರ್ಕೊಂಡು ಹೋಗ್ತೀವಿ ನಮ್ಮ ಆನಂದ್ ಸೂರ್ಯನ್ಗೆ. ನಮ್ಮ ಆನಂದ್ ಸೂರ್ಯನ್ಗೆ ವರ್ಷದ ಮೇಲೆ ಹದಿನಾಲ್ಕು ದಿವಸ, ಹನ್ನೆರಡು ದಿವಸ ಆಗೈತೆ ವರ್ಷದ ಮೇಲೆ. ಒಂದು ವರ್ಷ ಹನ್ನೆರಡು ದಿನ ಆಗೈತೆ ನಮ್ಮ ಆನಂದ್ ಸೂರ್ಯನ್ಗೆ. ತೂಕ ಬಂದು ಹನ್ನೊಂದುವರೆ ಕೆ ಜಿ ಆಗೈತೆ, ಹನ್ನೊಂದುವರೆ ಕೆ ಜಿ, ಹತ್ತತ್ರ ಹನ್ನೆರಡು ಕೆ ಜಿ ನಮ್ಮ Anand Surya. Hello, good morning. ನಮಗೆ ಸಂಕ್ರಾಂತಿ ಹಬ್ಬಕ್ಕೆ ಈ ಸರಿನ ಎಳ್ಳು ಬೆಲ್ಲ ಏನು ಮಾಡಿಲ್ಲ ನಾವು. ನಮ್ಮದೆಲ್ಲ ಇದೇನೆ ಎಳ್ಳು ಬೆಲ್ಲ ಇದೆ, ಇದನ್ನೇ ತಿನ್ನೋದು ಎಳ್ಳು ಬೆಲ್ಲನ. ಇದೇ ನಮಗೆ ಎಳ್ಳು ಬೆಲ್ಲ, ಪೊಂಗಲ್ಲು ಎಲ್ಲ ಇದೇನೆ, ಇದೇ ಎಳ್ಳು.